ನಮಸ್ಕಾರ. ನಾನು ಡಾಕ್ಟರ್ ಡಿ ಗುರುಮೂರ್ತಿ ಹಾರೋಹಳ್ಳಿ, ವಿಶ್ರಾಂತ ಪ್ರಾಧ್ಯಾಪಕರು, ವಿಜಯ ಕಾಲೇಜು, ಬೆಂಗಳೂರು. ನಾನೀಗ ಮಂಡ್ಯದಲ್ಲಿ ವಾಸ ಇದ್ದೀನಿ. ಮಂಡ್ಯದಲ್ಲಿ ನನ್ನ ಬೇರು, ಮಂಡ್ಯ ನನ್ನ ತವರು. ಅದಕ್ಕೋಸ್ಕರ ಬೆಂಗಳೂರಿನಲ್ಲಿ ಮೂವತ್ತು ವರ್ಷ ಇದ್ದವನು ಮಂಡ್ಯಕ್ಕೆ ಬಂದು ವಾಸ ಇದ್ದೀನಿ. ನಾನು ಹಿರಿಯ ನಾಗರಿಕ. ಏನಕ್ಕಿದ್ದೀನಿ ಅಂತ ಹೇಳಿದ್ರೆ, ಅಲ್ಲೆಲ್ಲ ಹೂವು ಅರಳಿದ್ರೂ ಬೇರು ಮಂಡ್ಯದಲ್ಲೇ ಇದೆ ನನಗೆ. ಆ ಕಾರಣಕ್ಕೆ ಮಂಡ್ಯಕ್ಕೆ ಬಂದು ನಾನು ವಾಸ ಇದ್ದೀನಿ. ಕುಮಾರಸ್ವಾಮಿಯವರೇ, ನಾನು ಮೊದಲನೇ ಪತ್ರ ಬರೆದಂತಹ ಸಂದರ್ಭದಲ್ಲಿ ನಿಮಗೆ ಒಂದು ಮಾತನ್ನು ಹೇಳಿದ್ದೆ. ಈ ಮಂಡ್ಯದ ಅಭಿವೃದ್ಧಿಗೋಸ್ಕರ, ಮಂಡ್ಯದ ಸಮಗ್ರ ಏಳಿಗೆಗೋಸ್ಕರ ನೀವು ಅದೃಷ್ಟವಶಾತ್ ನಮಗೆ ಬಂದಿದ್ದೀರಿ ಅಂತ. ನನ್ನ ಎರಡನೇ ಪತ್ರವೂ ಕೂಡ ಸಿದ್ಧಗೊಂಡಿದೆ. ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿಯವರೇ, ನಿಮಗೊಂದು ಪ್ರಾಸ್ತಾವಿಕವಾಗಿ ಪ್ರಿಯಂಬಲ್ಲಾಗಿ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ನೋಡಿ, ನನ್ನ ಮೊದಲನೇ ಪತ್ರದಲ್ಲಿ ಹೇಳಿದ ಹಾಗೆ ನೀವು ಬಹು ಅಂತರದಿಂದ, ನೀವಿನ್ನೂ ನಾಮಪತ್ರ ಸಲ್ಲಿಸೇ ಇರಲಿಲ್ಲ ಆ ಪತ್ರ ಬರೆದಾಗ. ನಾನು ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಬಂದು ನಿಂತ್ಕೊಳ್ತಾರೆ ಅನ್ನೋದಕ್ಕೆ ಮಾತ್ರ ನನಗೆ ಗೊತ್ತಿತ್ತು. ಆ ಕಾರಣಕ್ಕಾಗಿ ನಾನೊಂದು ಪತ್ರ ಬರೆದೆ. ಆಮೇಲೆ ನಾಮಪತ್ರ ಸಲ್ಲಿಸಿದ್ರಿ, ರಾಜ್ಯದಾದ್ಯಂತ ಪ್ರವಾಸ ಮಾಡಿದ್ರಿ, ಒಂದೆರಡು ಮೂರು ಬಾರಿ ಮಂಡ್ಯಕ್ಕೆ ಬಂದು ಪ್ರಚಾರ ಮಾಡಿದ್ರಿ. ಆದರೆ ನಾನು ಆ ಪತ್ರದಲ್ಲಿ ನಿಮಗೆ ತಿಳಿಸಿದ್ದೇನೆ ಮತ್ತು ನಾನು ಹೇಳಿದ್ದೇನೆ, ನೀವು ಬಹು ಅಂತರದಿಂದ, ನಾನು ಎರಡು ಲಕ್ಷ ಎರಡೂವರೆ ಲಕ್ಷ ಅಂದ್ಕೊಂಡಿದ್ದೆ, ಇನ್ನೂ ಮೂವತ್ತೈದು ಸಾವಿರ ಹೆಚ್ಚು, ಎರಡು ಲಕ್ಷದ ಎಂಬತ್ತೈದು ಸಾವಿರ ಮತಗಳ ಅಂತರದಿಂದ ನಿಮ್ಮನ್ನು ಮಂಡ್ಯ ಜಿಲ್ಲೆಯ ಜನ ಗೆಲ್ಲಿಸಿದ್ದಾರೆ. ಗೆದ್ದಿದ್ದೀರಿ, ಮೋದಿಯವರು ಪ್ರಧಾನಿಯಾಗಿದ್ದಾರೆ, ನೀವು ಕೇಂದ್ರದ ಸಚಿವರಾಗಿದ್ದೀರಿ. ನಾನು ಆಗಾಗ ಮಂಡ್ಯದ ಜಿಲ್ಲೆಯ ಸುತ್ತಮುತ್ತ ಬೇರೆ ಬೇರೆ ಕಾರಣಕ್ಕೆ, ನಾನು ರಾಜಕಾರಣಿ ಅಲ್ಲ, ರಾಜಕೀಯ ಮಾತಾಡೋದಕ್ಕೆ ಈಗಲೂ ಹೋಗಲ್ಲ ನಾನು. ನಾನು ಮಂಡ್ಯದ ಸುತ್ತಮುತ್ತ ಓಡಾಡುವಾಗ ನಿಮ್ಮ ಬಗ್ಗೆ ನಾನು ಕೇಳಿದ್ದೇನೆ. ಮನೆಗಳಲ್ಲಿ, ಮನೆಯ ಮುಂಭಾಗದ ಜಗತಿಗಳ ಮೇಲೆ, ಹೋಟೆಲ್ಗಳಲ್ಲಿ, ಜನ ಸೇರುವ ಪ್ರದೇಶಗಳಲ್ಲಿ ಎಲ್ಲ ಕಡೆಯೂ ನಿಮ್ಮದೇ ಮಾತು. ನೀವು ಗೆದ್ದು ಬಂದಿದ್ದೀರಿ ಎನ್ನುವಂತಹ ಪುಳಕ ಒಂದೆಡೆ ಆದರೆ, ಅಯ್ಯೋ, ಎಲ್ಲ ಲೋಕಸಭಾ ಸದಸ್ಯರು ಹಿಂಗೆ ಗೆದ್ದು ಬಂದು ಹೋಗಿ ಮಂಡ್ಯವನ್ನು ಬರಡು ಮಾಡಿ ಇಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾನೆ ಇರ್ತಾರೆ. ಈಗ ನಾನು ಕೇಳಿದ ಪ್ರಕಾರ ತುಂಬ ನಿಮಗೆ ಮತ ನೀಡಿದವರು ಮತ ನೀಡದವರು ಅನ್ನುವ ಚರ್ಚೆ ಇಲ್ಲಿ ಬರೋದಿಲ್ಲ. ಮತ ನೀಡಿರುವವರು ಕೂಡ ಅನುಮಾನದಿಂದ ಮಾತನಾಡ್ತಾರೆ, ಮಂಡ್ಯದ ಅಭಿವೃದ್ಧಿಯ ಬಗ್ಗೆ ಆಲೋಚನೆ ಮಾಡ್ತಾರೋ ಇಲ್ವೋ ಅಂಥೇಳಿ. ನಿಮಗೆ ಎರಡು ಪ್ರಮುಖ ಜವಾಬ್ದಾರಿಗಳಿದ್ದಾವೆ ಇವತ್ತು. ಅನೇಕ ಮತಗಟ್ಟೆ ಸಮೀಕ್ಷೆಗಳು ಬಂದಂಥ ಸಂದರ್ಭದಲ್ಲಿ ಎನ್ ಡಿ ಎ ಪಕ್ಷ ಸರ್ಕಾರ ರಚನೆ ಮಾಡುತ್ತೆ ಎನ್ನುವಂಥ ಮಾತನ್ನು ಹೇಳಿರುವಾಗ ಇಂಡಿಯಾ ಟುಡೇನಲ್ಲಿ ಒಂದು ಸಮೀಕ್ಷೆಯನ್ನು ನಾನು ನೋಡಿದೆ. ಕರ್ನಾಟಕದಲ್ಲಿ ಒಕ್ಕಲಿಗ ಜನಾಂಗ ಶೇಕಡ ಎಪ್ಪತ್ತು ಪರ್ಸೆಂಟ್ ಎನ್ ಡಿ ಎ ಪರವಾಗಿದ್ದರು. ಅಂದರೆ ಜನತಾದಳ ಮತ್ತು ಬಿ ಜೆ ಪಿ ಪಕ್ಷದ ಸಮ್ಮಿಶ್ರದಲ್ಲಿ ಅಷ್ಟು ಮತಗಳನ್ನು ಅವರು ಚಲಾವಣೆ ಮಾಡಿದ್ದಾರೆ ಅನ್ನುವಂಥ ವಿಷಯವನ್ನು ನಾನು ಕೇಳಿ, ದೇವೇಗೌಡರು ಪಕ್ಷ ರಚನೆ ಮಾಡಿದಿಂದ ಇಲ್ಲಿಯವರೆಗೆ ಶೇಕಡ ಎಪ್ಪತ್ತು ಪರ್ಸೆಂಟು ಒಕ್ಕಲಿಗ ಜನಾಂಗ ಬೆಂಬಲ ಸೂಚಿಸಿದೆಯೋ ಏನೋ ಗೊತ್ತಿಲ್ಲ ನನಗೆ ಪರ್ಸೆಂಟೇಜ್, ಅಷ್ಟು ನಾನು ನಾ ರಾಜಕೀಯ ವಿಶ್ಲೇಷಕನಲ್ಲ. ಆದರೆ ಒಂದು ವಿಷಯವನ್ನು ನಿಮಗೆ ತಿಳಿಸ್ತೇನೆ. ಒಕ್ಕಲಿಗ ಜನಾಂಗ ಇವತ್ತು ಒಂದೂವರೆ ಕೋಟಿ ಜನಸಂಖ್ಯೆ, ಅದರಲ್ಲಿ ಹತ್ತತ್ತು ಹತ್ತಿರ ಹತ್ತಿರ ಒಂದು ಕೋಟಿ ಮತ ಮತದಾರರಿರೋದು ಒಕ್ಕಲಿಗರು. ಅವರಲ್ಲಿ ಎಪ್ಪತ್ತು ಭಾಗ ಅಂತ ಹೇಳಿದ್ರೆ ಸುಮಾರು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಜನ ನಿಮ್ಮ ಪರವಾಗಿದ್ದಾರೆ. ನಿಮ್ಮ ಪರವಾಗಿದೆ ಅಂದರೆ ಕುಮಾರಸ್ವಾಮಿ ಪರವಾಗಿದ್ದಾರೆ ಅಂತಲೇ ಅದರ ಅರ್ಥ. ನೀವು ಆ ಸಮ್ಮಿಶ್ರ ಮಾಡಿಕೊಂಡದ್ದು ತುಂಬ ಒಳ್ಳೆಯದಾಯಿತು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಜವಾಬ್ದಾರಿ ದೊಡ್ಡದಾಗಿದೆ. ಇವತ್ತು ಕೆಂಪೇಗೌಡ ನಿಗಮ, ಕೆಂಪೇಗೌಡ ಪೀಠ, ಕೆಂಪೇಗೌಡ ಪ್ರತಿಮೆ ಎಲ್ಲ ಯಾವ ಆರ್ಥಿಕ ಸೌಲಭ್ಯವೂ ಇಲ್ಲದೆ ಬಣಗುಡ್ತಾ ಇದ್ದಾವೆ. ಹಾಗೆ ಒಕ್ಕಲಿಗರ ನಿಗಮವೂ ಕೂಡ ಯಾವುದೋ ದೇವರಾಜ ಅರಸು ಹಿಂದುಳಿದ ವರ್ಗಕ್ಕೆ ಅದನ್ನು ಸೇರಿಸಿ ಅಲ್ಲಿ ಯಾವುದೂ ವಿತರಣೆ ಆಗ್ತಾಯಿಲ್ಲ. ಪ್ರತಿ ವರ್ಷ ಐನೂರು ಕೋಟಿ ಬಿಡುಗಡೆ ಆಗುತ್ತೆ, ಯಾರಿಗೂ ವಿತರಣೆ ಆಗಲ್ಲ. ಸುಮಾರು ಶೇಕಡ ತೊಂಬತ್ತು ಭಾಗದ ಹಣ ಮತ್ತೆ ಮುಂದಿನ ಬಡ್ಜೆಟ್ಗೆ ಮುಂದುವರಿತಾ ಇದೆ. ಇದು ಯಾವುದು ಇಂತಹ ಎಲ್ಲ ಸಮಸ್ಯೆಗಳನ್ನು, ಒಕ್ಕಲಿಗರ ಏಳಿಗೆಯ ಸಮಸ್ಯೆಗಳನ್ನು, ಒಟ್ಟಿಗ ಒಕ್ಕಲಿಗರ ಪೀಠಗಳ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿದೆ. ಒಕ್ಕಲಿಗರ ಪೀಠದ ಬಗ್ಗೆ ಒಂದು ಚರ್ಚೆ ಆಯಿತು, ಬೇಕಾದಷ್ಟು ಮಠಾಧೀಶರು ಅವ್ರ ಪರವಾಗಿದ್ದಾರೆ ಅಂತ.
ಲಿಂಗಾಯತರ ಮಠಗಳು ಎಷ್ಟು ನೂರಾರು ಮಠಗಳಿದ್ದಾವೆ. ಯಾರಾದರೂ ಒಬ್ಬರು ಆ ಮಠ ಈ ಮಠ ಅಂತೇಳಿ ಸೊಲ್ಲೆತ್ತಿದ್ದಾರ? ಮಠಗಳು ಬೇಕು, ಸಮಾಜ ಸೇವೆಗೆ ಬೇಕು, ಜಾತಿ ಮಾಡೋದಕ್ಕಲ್ಲ. ನಮ್ಮ ಆ ಸಮಾಜದ ಏಳಿಗೆಗೋಸ್ಕರ. ಇವತ್ತು ಸಿದ್ಧಗಂಗಾ ಮಠವನ್ನು ಜಗತ್ತಿನ ಯಾವ ಜಾತ್ಯತೀತ ವ್ಯಕ್ತಿಯು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಹೇಳಿ? ಎಲ್ಲ ಜನಾಂಗದ, ಸರ್ವ ಜನಾಂಗದ ಶಾಂತಿಯ ಸ್ಥಳಗಳು ಮಠಗಳು. ಮಠಗಳ ಅಭಿವೃದ್ಧಿ ಮತ್ತು ಒಕ್ಕಲಿಗರ ಅಭಿವೃದ್ಧಿಯ ಕಡೆ ಗಮನ ಹರಿಸ್ತಕ್ಕಂಥ ಒಂದು ಗುರುತರವಾದಂಥ ಜವಾಬ್ದಾರಿ ನಿಮ್ಮ ಮೇಲಿದೆ, ಮೊದಲನೆಯದು. ಎರಡನೆಯದು, ಈಗ ನೀವು ಕೇಂದ್ರದ ಮಂತ್ರಿಯಾಗಿದ್ದೀರಿ, ಬಹಳ ದೊಡ್ಡ ಪ್ರಬಲ ಖಾತೆ. ಸುಮಾರು ನಾನು ಮಾಧ್ಯಮಗಳಲ್ಲಿ ನೋಡಿದ ಹಾಗೆ ಎರಡು ಲಕ್ಷ ಕೋಟಿಯ ಬಡ್ಜೆಟ್ಟಿನ ಪ್ರತಿ ವರ್ಷ ಬಡ್ಜೆಟ್ಟಿನ ದೊಡ್ಡ ಖಾತೆ. ಉದ್ಯಮದ ವಲಯ, ಭಾರೀ ಕೈಗಾರಿಕೆಗಳ ವಲಯ, ಸ್ಮಾರ್ಟ್ ಸಿಟಿಗಳ ವಲಯ, ಇವೆಲ್ಲವೂ ನಿಮ್ಮ ಕೆಳಗೆ ಬರ್ತವೆ. ದೇಶದಾದ್ಯಂತ, ಪ್ರಪಂಚದಾದ್ಯಂತ ನೀವು ಓಡಾಡಬೇಕಾಗಿದೆ. ದಿನಕ್ಕೆ ಹತ್ತಾರು ಮೀಟಿಂಗ್ಗಳನ್ನು, ತಿಂಗಳಿಗೆ ನೂರಾರು ಮೀಟಿಂಗ್ಗಳನ್ನು ನೀವು ಆ ವಿಷಯದಲ್ಲಿ ಮಾಡಬೇಕಾಗಿದೆ. ಬೇಕಾದಷ್ಟು ಜನರನ್ನು ಸಂಪರ್ಕ ಮಾಡಬೇಕಾಗಿದೆ. ಕಷ್ಟ ಇದೆ ಜಿಲ್ಲೆಗೆ ಆಗಾಗ ಬರೋದು, ಖಂಡಿತ ಕಷ್ಟ ಇದೆ, ನನಗೆ ಗೊತ್ತಿದೆ. ಆದರೆ ಮಂಡ್ಯವನ್ನು ಮರಿಬೇಡಿ, ಮಂಡ್ಯ ಕ್ಷೇತ್ರವನ್ನು ಮರಿಬೇಡಿ. ಮಂಡ್ಯ ಕ್ಷೇತ್ರ ಯಾಕೆ ಇದನ್ನ ನಾನು ಬಹಳ ನೋವಿನಿಂದ ಬಹಳ ತಲೆ ತಗ್ಗಿಸಿ ಮಾತನಾಡ್ತಾ ಇದ್ದೀನಿ ಅಂದರೆ, ನಾನು ಮೊದಲನೇ ಪತ್ರದಲ್ಲಿ ಹೇಳಿದ್ದೀನಿ, ಮೈಸೂರು, ಹಾಸನ, ತುಮಕೂರು ನನ್ನ ಸಹೋದರ ನಗರಗಳು, ಜಿಲ್ಲೆಗಳು ಉದೋ ಉದೋ ಅಂತ ಬೆಳೆದು ನಿಂತಿರುವಾಗ ಮಂಡ್ಯ ಜಿಲ್ಲೆಯನ್ನು ಯಾಕೆ ಇಷ್ಟು ಜನ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿಯ ತನಕ ಬೇಡ, ಮಂಡ್ಯ ಜಿಲ್ಲೆ ರಚನೆಯಾದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಇಲ್ಲಿ ತನಕ ಯಾಕೆ ಹಿಂಗಿಟ್ಟಿದ್ದೀರಿ? ನೀವು ಎರಡು ಸಾರಿ ಮುಖ್ಯಮಂತ್ರಿಯಾಗಿದ್ರಿ, ನಿಮ್ಮ ತಂದೆ ಒಂದು ಸಾರಿ ಮುಖ್ಯಮಂತ್ರಿಯಾಗಿದ್ದರು, ಅನೇಕ ಜನ ಲೋಕಸಭಾ ಸದಸ್ಯರು ಬಂದು ಹೋಗಿದ್ದೀರಿ. ಖಂಡಿತ ಆಗಲ್ಲ ಬಂದು ನೋಡೋದಕ್ಕೆ. ಆದರೆ ಅದಕ್ಕೆ ಆದಂತಹ ಒಂದು ಜಾಗೃತಾವಸ್ಥೆಯ ಒಂದು ಒಂದು ಸಮಿತಿಯನ್ನು, ಒಂದು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಸಮಿತಿ ಅಂಥೇಳಿ ಹಿರಿಯ ನಾಗರಿಕರನ್ನು, ಸಾಹಿತಿಗಳನ್ನು, ತಿಳಿದವರನ್ನು, ಮಾಧ್ಯಮದವರನ್ನು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಪಕ್ಷದ ಅನೇಕ ಹಿರಿಯ ಕಾರ್ಯಕರ್ತರುಗಳನ್ನು, ಸದಸ್ಯರನ್ನು ಆಯ್ಕೆ ಮಾಡಿಕೊಂಡು ಒಂದು ಸಮಿತಿಯನ್ನು ಮಾಡಿ, ನೀವು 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 ಇಲ್ಲಿ ಬಂದು ಮಾಡುವಂಥದ್ದೇನಿಲ್ಲ, ಅವ್ರು ಮಾಡ್ತಾರೆ. ಆದರೆ ನೀವು ತರಬೇಕಾದಂತಹ ಫಂಡನ್ನು, ಕೇಂದ್ರದಿಂದ ಬರಬೇಕಾದಂತಹ ಒಂದು ಫಂಡನ್ನು, ಇವತ್ತು ಚಂದ್ರಬಾಬು ನಾಯ್ಡು ಅವರು ಅಮರಾವತಿಯನ್ನು ಕಟ್ಟೋದಕ್ಕೆ ಅವರು ಸಿದ್ಧಗೊಂಡಿದ್ದಾರೆ. ನಿಮಗೆ ಗೊತ್ತಿದೆ, ಅದನ್ನು ಜಗನ್ಮೋಹನ್ ರೆಡ್ಡಿ ಬಿಟ್ಟಿದ್ದರು, ಈಗ ಅವರು ಕೈಗೆತ್ಕೊಂಡಿದ್ದಾರೆ. ಅವ್ರು ಮಾಡೇ ತೀರ್ತಾರೆ ಅಮರಾವತಿಯನ್ನು. ನನಗೆ ಅಮರಾವತಿಯನ್ನು ಮೊದಲೇ ಹೇಳಿದ್ದೆ ನಾನು ಮೊದಲನೇ ಪತ್ರದಲ್ಲಿ, ಸ್ವರ್ಗ ಇಳಿಸ್ಬಿಡಿ ಅಂತ ಹೇಳಲ್ಲ, ಅಮರಾವತಿ ಮಾಡಿಬಿಡಿ ಮಂಡ್ಯನ ಅಂತ ನಾನು ಕೈ ಖಂಡಿತ ಕೇಳಲ್ಲ. ಮಂಡ್ಯದ ಸಮಗ್ರ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಯನ್ನು ನಾನು ಎರಡನೇ ಪತ್ರದಲ್ಲಿ ನಾನು ಕೊಡ್ತೀನಿ ನಿಮಗೆ. ಮೊದಲನೇ ಪತ್ರ ಮತ್ತು ಎರಡನೇ ಪತ್ರ ಎರಡೂ ಸೇರಿ ನಾನು ಒಂದು ಕಿರು ಹೊತ್ತಿಗೆಯನ್ನು, ಪುಸ್ತಕವನ್ನು ನಾನು ಬಿಡುಗಡೆ ಮಾಡ್ತಾ ಇದ್ದೇನೆ. ಬಿಡುಗಡೆಗೆ ಬರೋಕ್ಕೆ ಸಾಧ್ಯ ಆದರೆ ಬನ್ನಿ, ಇಲ್ವಾ ಸಾರ್ವಜನಿಕ ವಲಯಕ್ಕೆ ಅದನ್ನು ಬಿಡುಗಡೆ ಮಾಡ್ತೇವೆ. ಅದನ್ನು ತರಿಸ್ಕೊಂಡು ನೋಡಿ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ. ಇಂತಹ ಸದಾವಕಾಶ, ಇಂತಹ ದೊಡ್ಡ ದೊಡ್ಡ ಜವಾಬ್ದಾರಿ ನೋಡಿ. ಶ್ರೀ ಕೃಷ್ಣರಾಜ ಒಡೆಯರು ಉಕ್ಕು ಕಾರ್ಖಾನೆಯನ್ನು ಭದ್ರಾವತಿಯಲ್ಲಿ ತಂದ್ರಲ್ಲ, ಮುಚ್ಚಿಬಿಟ್ಟಿದ್ದಾರೆ, ಅದಿರಿಲ್ಲ ಅಂತ. ಬಳ್ಳಾರಿಯ ಅದಿರನ್ನು ಮಂಗಳೂರು ಮೂಲಕ ಸಾಗಿಸ್ತಾ ಇದ್ದಾರೆ. ಈಗೆಲ್ಲ ತಜ್ಞರು ಹೇಳ್ತಾ ಇದ್ದಾರೆ ಆ ಅದಿರೇ ಸಾಕು ಅಂತ. ನೀವು ಅದ್ರ ಕಡೆ ಗಮನ ಹರಿಸೋದು, ಎತ್ತಿನ ಹೊಳೆ ಮತ್ತು ಮೇ ನಮ್ಮ ಕಾವೇರಿಯ ಸಮಸ್ಯೆ, ಇದೆಲ್ಲವನ್ನೂ ಕೂಡ, ಮೇಕೆದಾಟ ಎಲ್ಲವನ್ನು, ಎಲ್ಲ ಸಮಸ್ಯೆಯನ್ನು ಕೂಡ ನೀವು ನೋಡಿ. ನೀವು ರಾಷ್ಟ್ರಮಟ್ಟದ ವಿಚಾರ ಅದು, ಹಸಿರು ಪೀಠದ ವಿಚಾರ ಅದು, ಮತ್ತು ಕೇಂದ್ರ ಸರ್ಕಾರದ ವಿಷಯ ಅದು. ಅಂಥ ವಿಚಾರಗಳನ್ನು ನೀವು ಸಚಿವ ಸಂಪುಟದ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನು ಬಗೆಹರಿಸ್ಕೊಳ್ಳಿ. ಆದರೆ ನಿಮ್ಮ ಸಮಾಜದ ಮತ್ತು ನಿಮ್ಮ ನಿಮ್ಮ ಸ್ವಂತ ಈ ಗೆದ್ದು ಹೋಗಿರ್ತಕ್ಕಂಥ ಈ ಲೋಕಸಭಾ ಸದಸ್ಯನ ಸದಸ್ಯರಾಗಿರ್ತಕ್ಕಂಥ ಈ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯ ಕಡೆ ನೀವು ಹೆಚ್ಚು ಗಮನ ಹರಿಸ್ಬೇಕು. ಗಮನ ಹರಿಸ್ತೀರಿ ಅಂತ ನಾನು ಅಂದುಕೊಂಡು ಈ ಎರಡು ವಿಷಯವನ್ನು ನಿಮಗೆ ಪ್ರಸ್ತಾಪ ಮಾಡೋದಕ್ಕೆ ನಾನು ಇಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ನನ್ನ ಎರಡನೇ ಪತ್ರ ಬರುವುದಕ್ಕಿಂತ ಮುಂಚೆ ಬರುವುದಕ್ಕಿಂತ ಮುಂಚೆ ಯಾವ ಯಾವಾಗ ಎರಡನೇ ಪತ್ರ ನೀವು ಮಂಡ್ಯಕ್ಕೆ ಬರ್ತಾ ಇದ್ದಾರೆ ಎನ್ನುವಂತಹ ಮಾಧ್ಯಮಗಳ ಸುದ್ದಿಯನ್ನು ತಿಳಿದ ಮೇಲೆ ನಾನು ಎರಡನೇ ಪತ್ರವನ್ನು ನಾನು ಬಿಡುಗಡೆ ಮಾಡ್ತೇನೆ. ಏನು ದೊಡ್ಡ ನೀವು ನೀವು ಮಾಡಲಾರದ ಯೋಜನೆಗಳನ್ನೇನು ನಾವು ರೂಪಿಸಿಲ್ಲ. ನಿಮ್ಮ ನಾನು ಅಂದ್ಕೊಂಡಿದ್ದೆ ಮೊದಲನೇ ಪತ್ರದಲ್ಲಿ, ನಾವು ಅಂದ್ಕೊಂಡಿದ್ದೇ ಖಾತೆ ಅವ್ರಿಗೆ ಸಿಕ್ಕಿದೆಯಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಎರಡನೇ ಪತ್ರದಲ್ಲಿ ಅದರ ವಿವರಣೆಯನ್ನು ಕೊಡ್ತೇನೆ ಅಂತ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.